Home ಅಂದ್ರೆ ಅಲರ್ಜಿ, ಅವೇ ಅಂದ್ರೆ ಎನರ್ಜಿ. ಈ ಒಂದು ವಾಕ್ಯವನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ಸ್ನೇಹಿತರೆ, RCB ತವರಿನ ಅಂಗಳದಲ್ಲಿ ಆಡಿರ್ತಕ್ಕಂಥ ಎರಡು ಪಂದ್ಯಗಳನ್ನ ಸೋತಿದೆ. ಇದೀಗ RCB Rajasthan ರಾಯಲ್ಸ್ನ ವಿರುದ್ಧ ರಾಜಸ್ಥಾನದ ತವರಾದಂತಹ ಜೈಪುರದಲ್ಲಿ ರಾಜಸ್ಥಾನ್ ವಿರುದ್ಧ ಗೆಲುವಿನ ಜೈಕಾರವನ್ನ ಹಾಕಿದೆ. ಸ್ನೇಹಿತರೆ, ತವರಿನ ಅಂಗಳದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ಗುಜರಾತ್ ಟೈಟನ್ಸ್ನ ವಿರುದ್ಧ ಸೋಲನ್ನ ಕಂಡಂತಹ ನಮ್ಮ RCB ಇದೀಗ ಅವೇ ಗೇಮ್ಗಳಲ್ಲಿ ಎನರ್ಜಿಯುತ ಆಟವನ್ನ ಆಡಿ ಅದ್ಭುತವಾದ ಪ್ರದರ್ಶನವನ್ನ ನೀಡ್ತಾ ಇದೆ. ಸ್ನೇಹಿತರೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮತ್ತೆ ರಾಜಸ್ಥಾನ್ನ ವಿರುದ್ಧ ಗೆಲ್ಲುವ ಮೂಲಕ ಗೆಲುವಿನ ಟ್ರ್ಯಾಕ್ಗೆ ಮರಳಿದೆ. ರಾಜಸ್ಥಾನ್ ರಾಯಲ್ಸ್ ತವರಿನಲ್ಲಿ ಜಯ ಸಾಧಿಸುವಂತಹ ಕನಸನ್ನ ನುಚ್ಚು ನೂರು ಮಾಡಿದ್ದಾರೆ. ಸ್ನೇಹಿತರೆ, ಭರ್ಜರಿ ಪ್ರದರ್ಶನವನ್ನ ನೀಡಿರುವಂತಹ ನಮ್ಮ RCB 9 ವಿಕೆಟ್ಗಳಿಂದ ರಾಜಸ್ಥಾನ್ ರಾಯಲ್ಸ್ ತಂಡವನ್ನ ಮಣಿಸಿ ಅಬ್ಬರಿಸಿದೆ. ಈ ಮೂಲಕ ರಾಜಸ್ಥಾನ್ ರಾಯಲ್ಸ್ನ ವಿರುದ್ಧ ಗೆಲ್ಲುವ ಮೂಲಕ ಅಂಕಪಟ್ಟಿಯಲ್ಲಿ ಮೂರನೆಯ ಸ್ಥಾನಕ್ಕೆ ಲಗ್ಗೆ ಇಟ್ಟಿದೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದಂತಹ ರಾಜಸ್ಥಾನ್ ರಾಯಲ್ಸ್ ತಂಡ 20 ಓವರ್ಗಳಲ್ಲಿ 4 ವಿಕೆಟ್ಗಳನ್ನ ಕಳೆದುಕೊಂಡು 173 ರನ್ಗಳನ್ನ ಕಲೆ ಹಾಕಿತ್ತು. ಇದಕ್ಕೆ ಉತ್ತರವಾಗಿ ಬ್ಯಾಟ್ ಮಾಡಿದಂತಹ ನಮ್ಮ ಬೆಂಗಳೂರು ತಂಡ 17.3 ಓವರ್ಗಳಲ್ಲಿ 1 ವಿಕೆಟ್ಗಳನ್ನ ಕಳೆದುಕೊಂಡು ಗೆಲುವಿನ ಗೆರೆ ದಾಟಿತು. ಈ ಗೆಲುವಿನ ಮೂಲಕ RCB ಅದ್ಭುತವಾದ ಆಟವನ್ನ ಪ್ರದರ್ಶನ ಮಾಡಿತ್ತು. ಆಡಿರುವಂತಹ 6 ಪಂದ್ಯಗಳಲ್ಲಿ 4 ಜಯ, ಅದೇ ರೀತಿ 2 ಸೋಲು ಕಣ್ಣನ್ನ ಕಂಡಿರುವಂತಹ ನಮ್ಮ RCB ತಂಡ 8 ಅಂಕಗಳನ್ನ ಕಲೆ ಹಾಕಿದೆ. ಚೆನ್ನೈ, ಮುಂಬೈ, ಕೋಲ್ಕತ್ತಾದಲ್ಲಿ ಆತಿಥೇಯರನ್ನ ಸೋಲಿಸಿದ ಬಳಿಕ ಜೈಪುರದಲ್ಲಿ RCB ಗೆಲುವು ದಾಖಲಿಸಿದೆ. ಈ ಮೂಲಕ RCB ಅಮೋಘ ಪ್ರದರ್ಶನವನ್ನ ನೀಡಿದೆ. ರಾಜಸ್ಥಾನ್ ನೀಡಿದಂತಹ 174 ರನ್ಗಳನ್ನ ಗುರಿ ಬೆನ್ನಟ್ಟಿದಂತಹ RCB ತಂಡದ ಆರಂಭ ಅಮೋಘವಾಗಿತ್ತು. RCB ತಂಡದ ಆರಂಭಿಕರಾದ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಜೋಡಿ ಭರ್ಜರಿ ಜೊತೆ ಆಟದ ಕಾಣಿಕೆಯನ್ನ ನೀಡಿದ್ರು.
ಈ ಜೋಡಿ ಪವರ್ ಪ್ಲೇನಲ್ಲಿ ಅಮೋಘ ಜೊತೆಯಾಟದ ಕಾಣಿಕೆ ನೀಡಿತು. ಈ ಜೋಡಿ ಮೊದಲ ವಿಕೆಟ್ಗೆ 52 ಎಸೆತಗಳಲ್ಲಿ 92 ರನ್ಗಳನ್ನ ಕಾಣಿಕೆಯಾಗಿ ನೀಡಿ ಅಬ್ಬರಿಸಿತು. ಬೆಂಗಳೂರಿನಲ್ಲಿ ಇಲ್ಲದ ರನ್ನನ್ನ ಕದಿಯಲು ಹೋಗಿ ಔಟ್ ಆಗಿದ್ದಂತಹ ಫಿಲ್ ಸಾಲ್ಟ್ ರಾಜಸ್ಥಾನ್ನ ವಿರುದ್ಧದ ಪಂದ್ಯದಲ್ಲಿ ಅದ್ಭುತವಾದ ಪ್ರದರ್ಶನವನ್ನ ನೀಡಿದ್ದಾರೆ. 33 ಎಸೆತಗಳಲ್ಲಿ 5 ಬೌಂಡರಿ ಮತ್ತು 6 ಸಿಕ್ಸರ್ಗಳ ಸಹಾಯದಿಂದ 65 ರನ್ಗಳನ್ನ ಬಾರಿಸಿ ಔಟ್ ಆಗಿದ್ದಾರೆ. ಆರಂಭಿಕರಾಗಿ ವಿರಾಟ್ ಕೊಹ್ಲಿ ತಮ್ಮ ಕ್ಲಾಸಿಕ್ ಬ್ಯಾಟಿಂಗ್ ಪ್ರದರ್ಶನವನ್ನ ಮುಂದುವರಿಸುತ್ತಾ ಇವರು IPL ನಲ್ಲಿ ತಮ್ಮ ಸ್ಥಿರ ಪ್ರದರ್ಶನವನ್ನ ಮುಂದುವರಿಸಿದ್ದಾರೆ. ಜೈಪುರ್ ಬೌಲರ್ಗಳನ್ನ ಕಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇವರು 4 ಬೌಂಡರಿ ಮತ್ತು 2 ಸಿಕ್ಸರ್ಗಳ ಸಹಾಯದಿಂದ ಅಜೇಯ 62 ರನ್ಗಳನ್ನ ಸಿಡಿಸಿದ್ದಾರೆ. ಈ ಮೂಲಕ ವಿರಾಟ್ ಕೊಹ್ಲಿ T20 ಕ್ರಿಕೆಟ್ನಲ್ಲಿ 100ನೆಯ ಅರ್ಧ ಶತಕವನ್ನ ಬಾರಿಸಿದ ಹಿರಿಮೆ ತಮ್ಮದಾಗಿಸಿಕೊಂಡಿದ್ದಾರೆ. ಇವರಿಗೆ ದೇವದತ್ ಪಡಿಕಲ್ ಉತ್ತಮವಾಗಿ ಸಾಥ್ ನೀಡಿದ್ರು. ಇವರು ಅಜೇಯ 40 ರನ್ಗಳನ್ನ ಬಾರಿಸಿದ ಪರಿಣಾಮ ಪಂದ್ಯ ಏಕಪಕ್ಷೀಯವಾಗಿ RCBಯ ಪಾಲಾಗಿದೆ. ರಾಜಸ್ಥಾನ್ ರಾಯಲ್ಸ್ನ ಪರ ಯಾರೊಬ್ಬ ಬ್ಯಾಟರ್ ಕೂಡ ಸ್ಥಿರ ಪ್ರದರ್ಶನವನ್ನ ನೀಡಲಿಲ್ಲ. ಆರಂಭಿಕರಾಗಿ ಬಂದಂತಹ ಜೈಸ್ವಾಲ್ 10 ಬೌಂಡರಿ ಮತ್ತು 2 ಸಿಕ್ಸರ್ಗಳ ಸಹಾಯದಿಂದ 75 ರನ್ಗಳನ್ನ ಸಿಡಿಸಿ ತಂಡಕ್ಕೆ ಆಧಾರವಾಗಿದ್ರು. ಉಳಿದಂತೆ ಸಂಜು ಸ್ಯಾಮ್ಸನ್ 15, ರಿಯಾನ್ ಪರಾಗ್ 30, ಧ್ರುವ್ ಜುರೇಲ್ ಅಜೇಯ 35 ರನ್ಗಳನ್ನ ಬಾರಿಸಿ ತಂಡದ ಮೊತ್ತವನ್ನ 150ರ ಗಡಿ ದಾಟಿಸಿದ್ರು. ನೋಡಿದ್ರಲ್ಲ ಸ್ನೇಹಿತರೆ, RCB Rajasthan ರಾಯಲ್ಸ್ನ ವಿರುದ್ಧ ರಾಜಸ್ಥಾನ್ನ ತವರಿನಲ್ಲಿ ಅಬ್ಬರಿಸಿ ಗೆಲುವಿನ ನಗೆಯನ್ನ ಬೀರಿದೆ. ಈ ಮೂಲಕ RCB Home ಅಂದ್ರೆ ಅಲರ್ಜಿ, ಅವೇ ಅಂದ್ರೆ ಎನರ್ಜಿ ಎನ್ನುವಂತ ಆಟವನ್ನ ಆಡಿದೆ. RCB ತವರಿನಲ್ಲಿ ಆಡಿದಂತಹ 2 ಪಂದ್ಯಗಳನ್ನ ಸೋತು ಅವೇ ಗೇಮ್ಗಳಲ್ಲಿ ಆಡಿದಂತಹ 4 ಪಂದ್ಯಗಳನ್ನ ಗೆಲ್ಲುವ ಮೂಲಕ ಅದ್ಭುತವಾದ ಪ್ರದರ್ಶನವನ್ನ ನೀಡಿದೆ. ಸ್ನೇಹಿತರೆ, ಇದೇ ತಿಂಗಳ 18ನೇ ತಾರೀಕು ಪಂಜಾಬ್ ಕಿಂಗ್ಸ್ ವಿರುದ್ಧ RCB ಬೆಂಗಳೂರಿನ ತವರಿನ ಕ್ರೀಡಾಂಗಣವಾದಂತಹ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಆಡ್ತಾರೆ. ಈ ಒಂದು ಅಂಗಳದಲ್ಲಿ RCB ಗೆಲುವಿನ ನಗೆಯನ್ನ ಬೀರುತ್ತಾ ಅಂತ ತಪ್ಪದೆ ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಬಾರಿಯ IPL ನಲ್ಲಿ ಆರೆಂಜ್ ಕ್ಯಾಪ್ ಅನ್ನ ಯಾವೊಬ್ಬ ಬ್ಯಾಟರ್ ಗಳಿಸಿಕೊಳ್ತಾರೆ? ತಪ್ಪದೆ ಕಮೆಂಟ್ ಮಾಡಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ಅದೇ ರೀತಿ ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ಇದೇ ರೀತಿಯ ಕ್ರಿಕೆಟ್ನ ರೋಚಕ ಮಾಹಿತಿಗಳೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.